ಪಟ್ಟಣದಿಂದ ಹಳ್ಳಿಗೆ ಬಂದ ರಾಜು ಟೆರೇಸ್ ಮೇಲೆ ಎಕ್ಸರ್ಸೈಜ್ ಮಾಡುತ್ತಿದ್ದ. ರಾಜು ಶರ್ಟ್ ಇಲ್ಲದೆ ಬೆವರಿನಿಂದ ಮಿನುಗುವ ದೇಹದೊಂದಿಗೆ ಟೆರೇಸ್ ಮೇಲೆ ಕಷ್ಟಪಟ್ಟು ವ್ಯಾಯಾಮ ಮಾಡುತ್ತಿದ್ದ. ಸ್ನಾಯುಗಳು ಉಬ್ಬಿ ನಿಂತಿದ್ದವು. ರಾಜು ದೀರ್ಘವಾಗಿ ಉಸಿರು ಬಿಡುತ್ತಾ, ಅಬ್ಬಾ, ಈ ಹಳ್ಳಿ ಗಾಳಿ ಎಷ್ಟು ಫ್ರೆಶ್ ಆಗಿದೆ. ಸಿಟಿ ಜಿಮ್ಗಳಲ್ಲಿ ಎಷ್ಟೇ ಬೆವರಿಸಿದ್ರೂ ಈ ಕಿಕ್ ಸಿಗಲ್ಲ. ಅದೇ ಸಮಯದಲ್ಲಿ ಪಕ್ಕದ ಮನೆಯ ಟೆರೇಸ್ ಮೇಲೆ ಸೀರೆ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡು ಬಟ್ಟೆ ಬಕೆಟ್ ಹಿಡಿದು ಸುನೀತಾ ಎಂಟ್ರಿ ಕೊಟ್ಟಳು. ಅವಳ ಕಣ್ಣುಗಳು ನೇರವಾಗಿ ರಾಜುವಿನ ಮೈಮೇಲೆ ಹರಿದವು. ಸುನೀತಾ ಒಂದು ರೀತಿಯ ವಿಚಿತ್ರ ನಗು ಮತ್ತು ಗತ್ತಿನಿಂದ, ಏನಪ್ಪಾ ರಾಜ, ಬೆಳ್ಳಂಬೆಳಗ್ಗೆ ಶುರು ಮಾಡ್ಕೊಂಡಿದ್ದೀಯಾ? ದಿನಾ ಇಲ್ಲಿ ನಿಂತು ಮೈ ತೋರಿಸ್ತೀಯಲ್ಲ, ನಿಜವಾಗಲೂ ನಿನ್ನ ಮೈಯಲ್ಲಿ ಅಷ್ಟೊಂದು ಶಕ್ತಿ ಇದೆಯಾ ಅಥವಾ ಇದು ಬರೀ ಶೋನಾ? ನಮ್ಮೂರಿನ ಗಂಡು ಮಕ್ಕಳಿಗೆಲ್ಲ ನಿನ್ನ ನೋಡಿ ಹೊಟ್ಟೆ ಉರಿ ಶುರುವಾಗಿದೆ, ಇನ್ನು ಈ ಹುಡುಗಿಯರ ಹಾರ್ಟ್ ಫೇಲ್ ಮಾಡೋ ಪ್ಲಾನ ನಿಂದು. ರಾಜು ಮಾತು ಕೇಳಿ ವ್ಯಾಯಾಮ ನಿಲ್ಲಿಸಿ ಮುಗುಳ್ನಗುತ್ತಾ, ಯಾಕೆ ಸುನೀತಾ ಆಂಟಿ ನನ್ನ ಶಕ್ತಿ ಮೇಲೆ ಅಷ್ಟು ಸಂಶಯನಾ ನಿಮ್ಗೆ? ಈ ಬಾಡಿ ಬೆಳೆಸೋಕೆ ತುಂಬಾ ವರ್ಷ ಜಿಮ್ನಲ್ಲಿ ಕಷ್ಟಪಟ್ಟಿದ್ದೀನಿ. ಸುನೀತಾ ಹತ್ತಿರಕ್ಕೆ ಬಂದು ಧ್ವನಿ ತಗ್ಗಿಸಿ, ಹೂನ್, ನೋಡೋಣ ಬಿಡು. ಇಲ್ಲಿನ ಜನಕ್ಕೆ ಬರೀ ಬಾಯಿ ಮಾತು ಜಾಸ್ತಿ, ಕೆಲಸದ ವಿಷಯಕ್ಕೆ ಬಂದರೆ ಎಲ್ಲರೂ ಸುಸ್ತೆ. ಆದರೆ ನಿನ್ನ ಕಣ್ಣುಗಳು ಏನೋ ಹೇಳ್ತಿವೆ. ನೆನಪಿರಲಿ ರಾಜು, ಸಮಯ ಬಂದಾಗ ನಿನ್ನ ಈ ಶಕ್ತಿ ನನಗೆ ಬೇಕಾಗುತ್ತೆ. ಸುನೀತಾ ಹಾಗೆಯೇ ಗುರಾಯಿಸುತ್ತಾ ಹೋಗುತ್ತಿದ್ದಂತೆ ಕೆಳಗಡೆಯಿಂದ ರಮ್ಯಾ ಕೈಯಲ್ಲಿ ಹೂವಿನ ಬುಟ್ಟಿ ಹಿಡಿದು ಇಣುಕಿ ನೋಡಿದಳು. ನಮಸ್ಕಾರ ಸ್ನೇಹಿತರೆ, ಅದು ಒಂದು ಪುಟ್ಟದಾದ ಹಳ್ಳಿ. ಅಲ್ಲಿನ ಹಸಿರು ಪರಿಸರ, ಹಳ್ಳದ ಸದ್ದು ಎಷ್ಟು ಸುಂದರವೋ ಅಲ್ಲಿನ ಜನರ ನಡುವಿನ ಸಂಬಂಧಗಳು ಅಷ್ಟೇ ವಿಚಿತ್ರ ಮತ್ತು ಕುತೂಹಲಕಾರಿಯಾಗಿದ್ದವು. ಅದೇ ಹಳ್ಳಿಗೆ ಪಟ್ಟಣದಿಂದ ಬಂದವನು ರಾಜು. ಸಿಟಿಯಲ್ಲಿ ಬೆಳೆದ ಈ ಹುಡುಗನಿಗೆ ಹಳ್ಳಿ ಬದುಕು ಆರಂಭದಲ್ಲಿ ಸ್ವಲ್ಪ ಬೋರ್ ಎನಿಸಿತ್ತು. ತನ್ನ ಅಣ್ಣ ಬ್ಯಾಂಕ್ ಮ್ಯಾನೇಜರ್ ಆಗಿ ವರ್ಗಾವಣೆಗೊಂಡಿದ್ದರಿಂದ ಅತ್ತಿಗೆಯ ಸುರಕ್ಷತೆಗಾಗಿ ಮತ್ತು ತನ್ನ ಓದಿಗಾಗಿ ರಾಜ ಆ ಹಳ್ಳಿಗೆ ಬರಬೇಕಾಯಿತು. ರಾಜ ಅಪ್ಪಟ ಕಟ್ಟುಮಸ್ತಾದ ಪ್ರತಿದಿನ ಜಿಮ್ ಮಾಡುವ ದೇಹದವನು. ದಿನಾ ಬೆಳಿಗ್ಗೆ ಮನೆಯ ಟೆರೇಸ್ ಮೇಲೆ ಕಸರತ್ತು ಮಾಡುತ್ತಿದ್ದರೆ ಅಕ್ಕಪಕ್ಕದ ಮನೆಯವರ ಕಣ್ಣೆಲ್ಲ ಇವನ ಮೇಲೆಯೇ ಇರುತ್ತಿತ್ತು. ರಾಜುನ ಮನೆಯ ಪಕ್ಕದಲ್ಲೇ ಇದ್ದದ್ದು ಸ್ವಾಮಿಯ ಸಂಸಾರ. ಸ್ವಾಮಿ ಸಣಕಲು ದೇಹದ ಸೌಮ್ಯ ಸ್ವಭಾವದ ವ್ಯಕ್ತಿ. ಆದರೆ ಅವನ ಹೆಂಡತಿ ಸುನೀತಾ ಮಾತ್ರ ಊರಿಗೆ ಪಪ್ರಸಿದ್ಧಳಾದ ಮಹಿಳೆ. ಸುನೀತಾ ಸುನೀತಾ ಅಂದರೆ ಇಡೀ ಗಲ್ಲಿಗೆ ನಡುಕ. ಅವಳ ಧ್ವನಿ ಕೇಳಿದರೆ ಸಾಕು, ಅವಳ ಗಂಡ ಸ್ವಾಮಿ ಮೆಲ್ಲಗೆ ಜಾಗ ಖಾಲಿ ಮಾಡುತ್ತಿದ್ದ. ಒಮ್ಮೆ ಸ್ವಾಮಿ ಮೆಲ್ಲಗೆ ಬೇಡಿ ಸೇದುತ್ತಿದ್ದರೆ ಸುನೀತಾ ಬಂದು ಅವನ ಕೈಯಲ್ಲಿದ್ದ ಬೇಡಿ ಕಿತ್ತೆಸೆದಳು. ಸುನೀತಾ, ಏ ಸ್ವಾಮಿ, ಲೆಕ್ಕ ಬರೆಯೋದಕ್ಕೆ ಆಗಲ್ಲ, ಇನ್ನೂ ಈ ಬೀಡಿ ಸೇದೋದು ಬೇರೆ ಮಾಡ್ತೀಯಾ? ಹೋಗಿ ಆ ರಾಜು ಹತ್ತಿರ ವ್ಯಾಯಾಮ ಕಲಿ, ನಿನ್ನ ಮೈ ನೋಡಿದ್ರೆ ಗಾಳಿಗೆ ಹಾರಿ ಹೋಗೋ ತರಹ ಇದೆ. ಸ್ವಾಮಿ ಗಾಬರಿಯಿಂದ, ಅಯ್ಯೋ ಆಯ್ತು ಬಿಡೆ ಸುನೀತಾ, ನಾನು ವ್ಯಾಯಾಮ ಮಾಡಿದ್ರೆ ನೀನು ತಡೆದುಕೊಳ್ಳೋಕೆ ಆಗಲ್ಲ.
ಇನ್ನು ಸ್ವಾಮಿಯ ತಂಗಿ ರಮ್ಯಾಗೆ ರಾಜುನನ್ನು ಕಂಡರೆ ಒಂಥರ ಇಷ್ಟ. ಒಂದು ದಿನ ಬೆಳಿಗ್ಗೆ ರಾಜು ವ್ಯಾಯಾಮ ಮಾಡುತ್ತಿದ್ದಾಗ ಸುನೀತಾ ಟೆರೇಸ್ ಮೇಲೆ ಬಟ್ಟೆ ಒಣಗಿಸಲು ಬಂದಳು. ಅವಳು ರಾಜುನನ್ನು ಗುರಾಯಿಸಿ ನೋಡುತ್ತಿದ್ದ ರೀತಿ ಅವನಿಗೇನೋ ಮುಜುಗರ ತರಿಸುತ್ತಿತ್ತು. ಸುನೀತಾ ಜೋರು ದನಿಯಲ್ಲಿ, ಏನಪ್ಪಾ ರಾಜ, ದಿನಾ ಇಲ್ಲಿ ನಿಂತು ಮೈ ತೋರಿಸ್ತೀಯಲ್ಲ, ನಿಜವಾಗಲೂ ನಿನ್ನ ಮೈಯಲ್ಲಿ ಅಷ್ಟೊಂದು ಶಕ್ತಿ ಇದೆಯಾ ಅಥವಾ ಇದು ಬರೀ ಶೋನಾ? ನಮ್ಮೂರಿನ ಗಂಡು ಮಕ್ಕಳಿಗೆಲ್ಲ ನಿನ್ನ ನೋಡಿ ಹೊಟ್ಟೆ ಉರಿ ಶುರುವಾಗಿದೆ, ಹುಡುಗಿಯರ ಹಾರ್ಟ್ ಫೇಲ್ ಮಾಡೋ ಪ್ಲಾನಾ ನಿಂದು? ರಾಜು ಮುಗುಳ್ನಗುತ್ತಾ, ಯಾಕೆ ಆಂಟಿ ಅಷ್ಟು ಸಂಶಯನಾ ನಿಮಗೆ? ಈ ಬಾಡಿ ಬೆಳೆಸೋಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ಸುನೀತಾ, ಹೂನ್, ನೋಡೋಣ ಬಿಡು. ಇಲ್ಲಿನ ಜನಕ್ಕೆ ಬರೀ ಬಾಯಿ ಮಾತು ಜಾಸ್ತಿ, ಕೆಲಸದ ವಿಷಯಕ್ಕೆ ಬಂದರೆ ಎಲ್ಲರೂ ಸುಸ್ತೇ ಎಂದು ಹೇಳಿ ಗಂಭೀರವಾಗಿ ಅಲ್ಲಿಂದ ಹೊರಟು ಹೋದಳು. ನಂತರ ರಾಜು ಡಂಬಲ್ಸ್ ಎತ್ತಿ ವ್ಯಾಯಾಮ ಮಾಡುತ್ತಿದ್ದರೆ ರಮ್ಯಾ ಕೂಡ ಅಲ್ಲಿಗೆ ಬಂದಳು. ರಮ್ಯಾ, ಅಲ್ಲ ರಾಜು ಅವ್ರೇ, ಇಷ್ಟು ಕಷ್ಟಪಟ್ಟು ಬಾಡಿ ಬಿಲ್ಡ್ ಮಾಡ್ತಿದ್ದೀರಲ್ಲ, ಈ ಹಳ್ಳಿಯಲ್ಲಿ ಇರೋದು ಬರೀ ಕಾಡು ಪ್ರಾಣಿಗಳು, ಯಾರಿಗೆ ತೋರಿಸೋಕೆ ಇಷ್ಟೊಂದು ಕಸರತ್ತು? ರಾಜು ನಗುತ್ತಾ, ಕಾಡು ಪ್ರಾಣಿಗಳಿಗೂ ಸ್ವಲ್ಪ ಸ್ಟೈಲ್ ತೋರಿಸೋಣ ಅಂತ ಅಷ್ಟೇ ರಮ್ಯಾ. ಅಲ್ಲದೆ ಪಟ್ಟಣದ ಹುಡುಗರು ಹಳ್ಳಿಗೆ ಬಂದ್ರೆ ಸುಮ್ಮನೆ ಇರಬಾರದು ಅಲ್ವಾ? ರಮ್ಯಾ, ನೋಡಿ ರಾಜು, ಜಾಸ್ತಿ ತೋರಿಸಬೇಡಿ. ನಮ್ಮೂರಿನ ಹುಡುಗಿಯರು ಮರುಳಾಗಿ ನಿಮ್ಮ ಹಿಂದೆ ಬಂದ್ರೆ ನಿಮ್ಮ ಮ್ಯಾನೇಜರ್ ಅಣ್ಣನ ಹತ್ತಿರ ಕಂಪ್ಲೇಂಟ್ ಕೊಡಬೇಕಾಗುತ್ತೆ. ಹಳ್ಳಿಯ ಆ ಅಕ್ಕಪಕ್ಕದ ಮನೆಗಳ ಹಿಂದೆ ಒಂದು ಹಾಳು ಬಿದ್ದ ದೊಡ್ಡ ಬಂಗಲೆ ಕೂಡ ಇತ್ತು. ಅಕ್ಕಪಕ್ಕದ ಜನರು ಮತ್ತು ಸುತ್ತಲೂ ಇದ್ದ ಜಮೀನಿನ ಮಾಲೀಕರು ಅತ್ತ ಸುಳಿಯುತ್ತಿರಲಿಲ್ಲ. ಒಂದು ದಿನ ರಾತ್ರಿ ರಾಜು ಕೈಯಲ್ಲಿ ಚೊಂಬು ಹಿಡಿದು ಆ ಹಾಳು ಮನೆಯ ದಾರಿಯಲ್ಲಿ ಹೋಗುತ್ತಿದ್ದಾಗ ಕತ್ತಲಲ್ಲಿ ಯಾರೋ ಹಿಂಬಾಲಿಸುತ್ತಿರುವ ಶಬ್ದ ಕೇಳಿಸಿತು. ರಾಜು ಹಿಂದೆ ತಿರುಗಿ ನೋಡುವಷ್ಟರಲ್ಲಿ ಬಲವಾದ ಒಂದು ಕೈ ಅವನ ತೋಳನ್ನು ಹಿಡಿಯಿತು. ಅದು ಸುನೀತಾ. ಕತ್ತಲಲ್ಲಿ ಅವಳ ಕಣ್ಣುಗಳು ಮಿಂಚುತ್ತಿದ್ದವು. ರಾಜು ಗಾಬರಿಯಿಂದ, ಸುನೀತಾ ಆಂಟಿ, ನೀವಾ ಇಲ್ಲಿ ಈ ಸಮಯದಲ್ಲಿ ಏನು ಮಾಡ್ತಿದ್ದೀರಾ? ಸುನೀತಾ ರಾಜನ ಹತ್ತಿರ ಬಂದು ಮೆಲುಧ್ವನಿಯಲ್ಲಿ, ನೋಡು ರಾಜು, ನಿನ್ನ ಶಕ್ತಿಯೇನು ಅಂತ ಪರೀಕ್ಷೆ ಮಾಡೋ ಸಮಯ ಬಂದಿದೆ. ಆ ಹಾಳು ಮನೆ ಒಳಗೆ ನನಗೊಂದು ಕೆಲಸವಿದೆ. ಯಾರೂ ಇಲ್ಲದಾಗ ನಿನ್ನನ್ನೇ ಕಾಯ್ತಿದ್ದೆ. ಬಾ ಒಳಗೆ. ಏ ರಾಜುವಿನ ಎದೆಬಡಿತ ಜೋರಾಯಿತು. ಈ ಬಜಾರಿ ಹೆಂಗಸು ಯಾಕೆ ಹೀಗೆ ಕರೆಯುತ್ತಿದ್ದಾಳೆ? ಏನಾದರೂ ಕಿರಿಕ್ ಆದರೆ ತನ್ನ ಮರ್ಯಾದೆ ಕತೆ ಏನು? ಆದರೆ ಸುನೀತಾಳ ಮಾತು ಮೀರಲಾಗದೆ ಅವಳ ಹಿಂದೆ ಹೋದ. ಆ ಹಳೆಯ ಮನೆಯ ಒಂದು ಕೋಣೆಯ ಒಳಗೆ ಹೋದಾಗ ಅಲ್ಲಿ ಧೂಳು ಹಿಡಿದು ಹೋಗಿತ್ತು. ಸುನೀತಾ ಅಲ್ಲಿ ನಿಂತು ರಾಜನನ್ನೇ ನೋಡುತ್ತಿದ್ದಳು. ರಾಜು, ಆಂಟಿ ಇಲ್ಲಿಗೆ ಯಾಕೆ ಕರೆದುಕೊಂಡು ಬಂದ್ರಿ? ಏನ್ ವಿಷಯ? ಸುನೀತಾ, ನೋಡು ರಾಜ, ಇಲ್ಲಿ ಒಂದು ಹಳೆಯ ಕಾಲದ ಮರದ ಕಪಾಟು ಇದೆ. ಇದರ ಒಳಗೆ ನಮ್ಮ ಕುಟುಂಬದ ಕೆಲವೊಂದು ಹಳೆಯ ಆಸ್ತಿ ಪತ್ರಗಳು ಮತ್ತು ನೆನಪುಗಳಿವೆ ಅಂತ ಅಜ್ಜಿ ಹೇಳ್ತಿದ್ರು. ನನ್ನ ಗಂಡನಿಗೆ ಇಲ್ಲಿಗೆ ಬರಲು ದೆವ್ವದ ಭಯ.
ನೀನು ಗಟ್ಟಿಮುಟ್ಟಾಗಿದ್ದೀಯಲ್ಲ, ಈ ಕಪಾಟನ್ನು ಸರಿಸಿ ಅದರ ಹಿಂದಿರುವ ಗೋಡೆಯ ರಹಸ್ಯ ತೆಗಿಬೇಕು. ರಾಜ ಸುಧಾರಿಸಿಕೊಂಡು ತನ್ನ ಶಕ್ತಿಯನ್ನೆಲ್ಲ ಹಾಕಿ ಆ ಭಾರವಾದ ಕಪಾಟನ್ನು ಸರಿಸಿದ. ಆಗ ಅಲ್ಲಿ ಕಂಡದ್ದು ಒಂದು ಪುಟ್ಟ ಕಿಟಕಿ ತರಹದ ಬಾಗಿಲು. ಅದನ್ನು ತೆರೆದಾಗ ಸುನೀತಾಳ ಮುಖದಲ್ಲಿ ಅತೀವ ಸಂಭ್ರಮ. ಸುನೀತಾ ಖುಷಿಯಿಂದ ರಾಜನ ಕೈ ಹಿಡಿದು, ರಾಜ, ನಿನಗೆ ಗೊತ್ತಿಲ್ಲ ನೀನು ನನಗೆ ಎಷ್ಟು ದೊಡ್ಡ ಸಹಾಯ ಮಾಡಿದೆ ಅಂತ. ಈ ಊರಿನ ಜನ ನನ್ನನ್ನು ಬಜಾರಿ ಅಂತಾರೆ, ಗಂಡಸರೆಲ್ಲ ನನ್ನ ಮಾತು ಕೇಳಿ ಹೆದರುತ್ತಾರೆ. ಆದರೆ ನನ್ನ ಕಷ್ಟಕ್ಕೆ ಹೆಗಲು ಕೊಡಲು ಯಾರೂ ಇರಲಿಲ್ಲ. ನೀನು ನಿಜವಾದ ಗಂಡಸು ಕಣೋ. ರಾಜನಿಗೆ ಅವಳ ಮಾತಿನಿಂದ ಒಂಥರ ರೋಮಾಂಚನವಾಯಿತು. ಬಜಾರಿ ಅಂದುಕೊಂಡಿದ್ದ ಸುನೀತಾಳ ಮನಸ್ಸಿನಲ್ಲಿದ್ದ ಅಸಲಿ ವಿಷಯ ಬೇರೆಯೇ ಇತ್ತು. ಕೆಲಸ ಮುಗಿಸಿ ಹೊರಬರುವಾಗ ಸುನೀತಾ ರಾಜನ ಕಿವಿಯಲ್ಲಿ ಮೆಲ್ಲಗೆ ಹೇಳಿದಳು, ಸುನೀತಾ, ರಾಜ, ಈ ವಿಷಯ ಯಾರಿಗೂ ಗೊತ್ತಾಗಬಾರದು. ನಮ್ಮ ಮನೆಗೆ ಬಾ, ನೀನು ಮಾಡಿದ ಈ ಸಹಾಯಕ್ಕೆ ನಾನು ನಿನಗೆ ಒಂದು ವಿಶೇಷವಾದ ಉಡುಗೊರೆ ಕೊಡ್ತೀನಿ. ಸುನೀತಾಳ ಮಾತಿನಿಂದ ರಾಜುವಿಗೆ ಒಂಥರ ಕುತೂಹಲ ಮತ್ತು ನಡುಕ ಎರಡೂ ಒಟ್ಟಿಗೆ ಶುರುವಾಯಿತು. ವಿಶೇಷ ಉಡುಗೊರೆ ಅಂದರೇನು? ಅವಳು ನಿಜಕ್ಕೂ ಕೃತಜ್ಞತೆ ತೋರಿಸುತ್ತಿದ್ದಾಳೋ ಅಥವಾ ಇವನನ್ನು ಯಾವುದೋ ಸುಳಿಗೆ ಸಿಲುಕಿಸುತ್ತಿದ್ದಾಳೋ ಎಂಬುದು ತಿಳಿಯದಾಯಿತು. ಮರುದಿನ ಸಂಜೆ ಅಣ್ಣ ಬ್ಯಾಂಕ್ನಿಂದ ಬರಲು ತಡವಾಗುವುದಾಗಿ ಫೋನ್ ಮಾಡಿದ್ದ. ಅತ್ತಿಗೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರು. ರಾಜು ಮೆಲ್ಲಗೆ ಮನೆಯಿಂದ ಹೊರಬಂದು ಸುನೀತಾಳ ಮನೆಯತ್ತ ಹೆಜ್ಜೆ ಹಾಕಿದ. ಸುನೀತಾಳ ಮನೆ ಹಳೆಯ ಕಾಲದ ಮರದ ಕಂಬಗಳಿರುವ ಮನೆ. ಮನೆಯೊಳಗೆ ಹೋದಾಗ ಸ್ವಾಮಿ ಎಲ್ಲಿಯೂ ಕಾಣಲಿಲ್ಲ. ಸುನೀತಾ ಸೋಫಾದ ಮೇಲೆ ಕುಳಿತು ಏನೋ ಯೋಚಿಸುತ್ತಿದ್ದಳು. ಅವಳ ಮುಖದಲ್ಲಿ ಎಂದಿನ ಬಜಾರಿತನ ಇರಲಿಲ್ಲ, ಬದಲಿಗೆ ಒಂದು ರೀತಿಯ ನಿಗೂಢ ಕಳೆ ಇತ್ತು. ಸುನೀತಾ ನಗುತ್ತಾ, ಬಾ ರಾಜು, ಬಾ, ನಿನ್ನ ದಾರಿಯನ್ನೇ ಕಾಯುತ್ತಿದ್ದೆ. ಕೂತ್ಕೋ ರಾಜು. ಆಂಟಿ, ಸ್ವಾಮಿ ಅಣ್ಣ ಎಲ್ಲಿ? ಮನೆ ತುಂಬಾ ನಿಶ್ಶಬ್ದವಾಗಿದೆ. ಸುನೀತಾ, ಅವನಿಗೆ ಕೆಲಸದ ಮೇಲೆ ಪಕ್ಕದ ಊರಿಗೆ ಕಳಿಸಿದ್ದೇನೆ. ಇವತ್ತು ರಾತ್ರಿ ಅವನು ಬರೋದು ಡೌಟು. ಇನ್ನು ರಮ್ಯಾ ತನ್ನ ಫ್ರೆಂಡ್ ಮನೆಗೆ ಹೋಗಿದ್ದಾಳೆ. ಈ ಮನೆಯಲ್ಲಿ ಈಗ ಇರೋದು ನಾನು ಮತ್ತು ನೀನು ಮಾತ್ರ. ರಾಜುವಿಗೆ ಸ್ವಲ್ಪ ಮುಜುಗರವಾಯಿತು. ಸುನೀತಾ ಎದ್ದು ಬಂದು ಅವನ ಪಕ್ಕದಲ್ಲೇ ಕುಳಿತಳು. ಅವಳ ಸುಗಂಧ ದ್ರವ್ಯದ ವಾಸನೆ ರಾಜುವಿನ ತಲೆಗೇರುತ್ತಿತ್ತು. ಸುನೀತಾ ರಾಜುವಿನ ಪಕ್ಕದಲ್ಲೇ ಕುಳಿತು, ಬಂದಿದ್ದೀಯಾ ರಾಜು? ನಿನ್ನ ಈ ಧೈರ್ಯವೇ ನನಗೆ ಇಷ್ಟ. ನಿನ್ನ ಅಣ್ಣ ಬ್ಯಾಂಕ್ನಲ್ಲಿ ಬರೀ ದುಡ್ಡು ಎಣಿಸ್ತಾನೆ, ಆದ್ರೆ ನೀನು ಈ ವಯಸ್ಸಲ್ಲೇ ಜೀವನದ ಅಸಲಿ ಮಜಾ ಮಾಡೋದನ್ನ ಕಲಿಬೇಕು. ನಿನಗೆ ಹಣದ ಆಸೆ ಇದೆಯೋ ಅಥವಾ ಈ ಸುನೀತಾಳ ಮೇಲೆ ಪ್ರೀತಿ ಇದೆಯೋ? ಸುನೀತಾ ಒಳಗೆ ಹೋಗಿ ಒಂದು ಸಣ್ಣ ಮರದ ಪೆಟ್ಟಿಗೆ ತಂದಳು. ಅದು ಆ ಹಾಳು ಬಿದ್ದ ಬಂಗಲೆಯಲ್ಲಿ ಸಿಕ್ಕಿದ್ದ ಅದೇ ರಹಸ್ಯ ಬಾಗಿಲಿನಿಂದ ತೆಗೆದ ಪೆಟ್ಟಿಗೆಯಾಗಿತ್ತು. ಸುನೀತಾ, ರಾಜು, ಇದರಲ್ಲಿ ಹಳೆಯ ಕಾಲದ ಚಿನ್ನದ ನಾಣ್ಯಗಳು ಮತ್ತು ಒಂದು ಬೆಲೆಬಾಳುವ ಪತ್ರವಿದೆ. ಇದು ನಮ್ಮ ತಾತನ ಆಸ್ತಿ. ನಮ್ಮ ಮನೆಯಲ್ಲಿ ಯಾರಿಗೂ ಇದರ ಬಗ್ಗೆ ಗೊತ್ತಿಲ್ಲ. ನಾನು ಇದನ್ನು ಒಬ್ಬಳೇ ನಿಭಾಯಿಸಲು ಸಾಧ್ಯವಿಲ್ಲ. ನೀನು ನನಗೆ ಸಾಥ್ ಕೊಟ್ಟರೆ ಈ ಆಸ್ತಿಯಲ್ಲಿ ನಿನಗೂ ಸ್ವಲ್ಪ ಹಣ ಕೊಡ್ತೀನಿ. ಸುನೀತಾ ಪೆಟ್ಟಿಗೆಯನ್ನು ರಾಜುವಿನ ಮುಂದಿಟ್ಟಾಗ ಅವಳ ಕಣ್ಣುಗಳಲ್ಲಿ ವಿಚಿತ್ರವಾದ ಹೊಳಪಿತ್ತು.
ಆಕೆ ರಾಜುವಿನ ಕೈ ಹಿಡಿದು ತನ್ನ ಮಾತು ಮುಂದುವರಿಸಿದಳು. ಸುನೀತಾ, ನೋಡು ರಾಜು, ಈ ಚಿನ್ನದ ನಾಣ್ಯಗಳ ಮೌಲ್ಯ ಲಕ್ಷಾಂತರ ರೂಪಾಯಿ ಆಗುತ್ತೆ. ಇಷ್ಟು ದಿನ ಆ ಸಣಕಲು ಸ್ವಾಮಿಯ ಜೊತೆ ಬಡತನದಲ್ಲಿ ಬೆಂದು ಹೋಗಿದ್ದೀನಿ. ಇವತ್ತು ಈ ಚಿನ್ನ ಸಿಕ್ಕಿದೆ. ಇದರಲ್ಲಿ ನಿನಗೂ ಸ್ವಲ್ಪ ಪಾಲಿದೆ. ನಾವು ಇಬ್ಬರೂ ಯಾರಿಗೂ ಗೊತ್ತಿಲ್ಲದಂತೆ ಈ ಹಳ್ಳಿ ಬಿಟ್ಟು ಪಟ್ಟಣಕ್ಕೆ ಹೋಗೋಣ. ಆ ರಾಜುವಿಗೆ ಅವಳ ಮಾತುಗಳು ಆಕರ್ಷಕವಾಗಿ ಕಂಡರೂ ಅವನ ಸುಪ್ತ ಮನಸ್ಸಿನಲ್ಲಿ ಅನುಮಾನದ ಹುತ್ತ ಬೆಳೆಯುತ್ತಿತ್ತು. ಸುನೀತಾ ಎಷ್ಟು ಸುಲಭವಾಗಿ ತನ್ನ ಗಂಡ ಮತ್ತು ಮನೆಯವರನ್ನು ಬಿಟ್ಟು ಬರಲು ಸಿದ್ಧಳಾಗಿದ್ದಾಳೆ ಎಂಬುದು ಅವನಿಗೆ ಅಚ್ಚರಿ ತರಿಸಿತು. ಸುನೀತಾ ಅಡುಗೆ ಮನೆಗೆ ಹೋದಾಗ ರಾಜು ಪೆಟ್ಟಿಗೆಯಲ್ಲಿದ್ದ ಪತ್ರಗಳನ್ನು ಗಮನಿಸಿದ. ಅದರಲ್ಲಿ ಆಸ್ತಿ ಪತ್ರಗಳಿಗಿಂತ ಹೆಚ್ಚಾಗಿ ಸುನೀತಾ ಪಟ್ಟಣದ ಒಬ್ಬ ವ್ಯಕ್ತಿಗೆ ಬರೆದಿದ್ದ ಹಲವಾರು ಪತ್ರಗಳಿದ್ದವು. ಹೌದು, ಸುನೀತಾ ಪಟ್ಟಣದ ಒಬ್ಬ ರೌಡಿ ಶೀಟರ್ ಜೊತೆ ಸ್ನೇಹ ಸಂಬಂಧ ಹೊಂದಿದ್ದಳು. ಈ ಚಿನ್ನವನ್ನು ಬಳಸಿಕೊಂಡು ಅವನ ಜೊತೆ ಓಡಿ ಹೋಗುವುದು ಅವಳ ಪ್ಲಾನ್ ಆಗಿತ್ತು. ರಾಜುವನ್ನು ಕೇವಲ ಆ ಪೆಟ್ಟಿಗೆ ತೆರೆಯಲು ಮತ್ತು ತನಗೆ ಸಾಕ್ಷಿಯಾಗಿ ಬಳಸಿಕೊಳ್ಳಲು ಅವಳು ಬಲೆ ಬೀಸಿದ್ದಳು. ಅಷ್ಟರಲ್ಲೇ ಕಿಟಕಿಯ ಹತ್ತಿರ ಸದ್ದು ಕೇಳಿಸಿತು. ರಾಜು ನೋಡಿದಾಗ ಅಲ್ಲಿ ರಮ್ಯಾ ಅಳುತ್ತಾ ನಿಂತಿದ್ದಳು. ರಮ್ಯಾ ಪಿಸುಮಾತಿನಲ್ಲಿ, ರಾಜು, ಅತ್ತಿಗೆ ಮಾತು ನಂಬಬೇಡ. ಅವಳು ನಿನ್ನನ್ನು ದೊಡ್ಡ ಕೇಸಲ್ಲಿ ಸಿಲುಕಿಸಿ ಈ ಚಿನ್ನದ ಜೊತೆ ಪಟ್ಟಣಕ್ಕೆ ಓಡಿ ಹೋಗಲು ಪ್ಲಾನ್ ಮಾಡಿದ್ದಾಳೆ. ಆ ಪೆಟ್ಟಿಗೆಯಲ್ಲಿರೋದು ಕೇವಲ ಚಿನ್ನವಲ್ಲ, ಅದು ನಮ್ಮ ಅಜ್ಜ ಮಾಡಿದ್ದ ಉಯಿಲು. ಅದರಲ್ಲಿ ನನ್ನ ಮದುವೆಗೆ ಅಂತ ಇಟ್ಟಿದ್ದ ಆಸ್ತಿ ಇದೆ. ರಾಜುವಿಗೆ ಈಗ ಎಲ್ಲವೂ ಸ್ಪಷ್ಟವಾಯಿತು. ಸುನೀತಾ ಬರೀ ಬಜಾರಿಯಲ್ಲ, ಮಹಾ ಮೋಸಗಾರ್ತಿ. ಅಷ್ಟರಲ್ಲೇ ಸುನೀತಾ ಪಟ್ಟಣದ ವ್ಯಕ್ತಿಗೆ ಫೋನ್ ಮಾಡಿ ಎಲ್ಲ ರೆಡಿಯಾಗಿದೆ. ರಾಜುವಿನ ತಲೆ ಮೇಲೆ ಈ ಕಳ್ಳತನದ ಆರೋಪ ಹೊರಿಸಿ ನಾನು ಬರ್ತೀನಿ ಎಂದು ಹೇಳುವುದನ್ನು ರಾಜು ಕೇಳಿಸಿಕೊಂಡ. ರಾಜು ತಕ್ಷಣವೇ ತನ್ನ ಬುದ್ಧಿವಂತಿಕೆಯನ್ನು ಬಳಸಿದ. ಸುನೀತಾ ತಂದಿದ್ದ ಪೆಟ್ಟಿಗೆಯನ್ನು ಬದಲಿಸಿ ಅದರೊಳಗೆ ಕೇವಲ ಕಲ್ಲುಗಳನ್ನು ತುಂಬಿದ. ಅಸಲಿ ಚಿನ್ನ ಮತ್ತು ಆಸ್ತಿ ಪತ್ರಗಳನ್ನು ಕಿಟಕಿಯಲ್ಲಿ ರಮ್ಯಾಳ ಕೈಗೆ ಕೊಟ್ಟ. ಸುನೀತಾ ಸಂಭ್ರಮದಿಂದ ಪೆಟ್ಟಿಗೆ ಹಿಡಿದು ಹಿಂಬಾಗಿಲಿನಿಂದ ಓಡಿ ಹೋಗಲು ಯತ್ನಿಸಿದಾಗ ರಾಜು ಜೋರಾಗಿ ಕೂಗಿದ. ಅಷ್ಟೊತ್ತಿಗಾಗಲೇ ರಾಜು ತನಗೆ ಗೊತ್ತಿದ್ದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ತನ್ನ ಬ್ಯಾಂಕ್ ಮ್ಯಾನೇಜರ್ ಅಣ್ಣನಿಗೆ ವಿಷಯ ತಿಳಿಸಿದ್ದ. ಅಲ್ಲಿಗೆ ಸ್ವಾಮಿ ಅಣ್ಣ ಕೂಡ ಬಂದಿದ್ದರು. ಸುನೀತಾಳನ್ನು ಪೊಲೀಸರು ಹಿಡಿದಾಗ ಅವಳು ಚೀರಾಡಲು ಶುರು ಮಾಡಿದಳು. ಸುನೀತಾ, ನಾನೇನು ಮಾಡಿಲ್ಲ. ಈ ರಾಜು ನನ್ನನ್ನು ಇಲ್ಲಿಗೆ ಕರೆಸಿದ್ದ. ಪೊಲೀಸರು ಪೆಟ್ಟಿಗೆ ತೆರೆದಾಗ ಅದರಲ್ಲಿ ಕೇವಲ ಕಲ್ಲುಗಳಿದ್ದವು. ಸುನೀತಾಳ ಪ್ಲಾನ್ ಉಲ್ಟಾ ಆಗಿತ್ತು. ಅಷ್ಟರಲ್ಲೇ ರಮ್ಯಾ ಅಸಲಿ ಪತ್ರಗಳನ್ನು ಮತ್ತು ಸುನೀತಾ ಬರೆದಿದ್ದ ಆ ರಹಸ್ಯ ಪತ್ರಗಳನ್ನು ಸ್ವಾಮಿ ಅಣ್ಣನ ಮುಂದೆ ಇಟ್ಟಳು. ಈಗ ಸ್ವಾಮಿ ಅಣ್ಣನ ಕಣ್ಣು ತೆರೆದಿತ್ತು. ಸುನೀತಾಳ ಮೋಸ ಬಯಲಾಗಿ ಅವಳನ್ನು ಪೊಲೀಸರು ವಶಕ್ಕೆ ಪಡೆದರು. ಸ್ವಾಮಿ ಅಣ್ಣನ ಕಣ್ಣಲ್ಲಿ ನೀರು ತುಂಬಿತ್ತು. ಇಷ್ಟು ವರ್ಷ ನಂಬಿದವಳು ಹೀಗೆ ಮಾಡಿದಳಲ್ಲ ಎಂಬ ನೋವಿತ್ತು. ಸ್ವಾಮಿಗೆ ತನ್ನ ಪತ್ನಿಯ ಅಸಲಿ ಬಣ್ಣ ತಿಳಿದು ದುಃಖವಾದರೂ ತನ್ನ ತಂಗಿ ರಮ್ಯಾಳ ಭವಿಷ್ಯ ಸುರಕ್ಷಿತವಾಗಿದ್ದಕ್ಕೆ ನೆಮ್ಮದಿ ಎನಿಸಿತು. ಸ್ವಾಮಿ, ರಾಜು, ನೀನು ಇವತ್ತು ನಮ್ಮ ಕುಟುಂಬದ ಗೌರವ ಉಳಿಸಿದೆ. ರಮ್ಯಾಳ ಆಸ್ತಿಯನ್ನು ಉಳಿಸಿ ಅವಳಿಗೆ ನ್ಯಾಯ ಕೊಡಿಸಿದೆ. ನೀನು ನಿಜವಾದ ವೀರ ಕಣೋ. ರಾಜು ನಗುತ್ತಾ ತನ್ನ ಅಣ್ಣ ಮತ್ತು ಅತ್ತಿಗೆಯ ಜೊತೆ ಮನೆಗೆ ನಡೆದ.
ಹಳ್ಳಿಯ ಬದುಕು ಬೋರ್ ಅಂತ ಅಂದುಕೊಂಡಿದ್ದ ರಾಜುವಿಗೆ ಈಗ ಆ ಹಳ್ಳಿ ತನ್ನ ಸ್ವಂತ ಊರಿನಂತೆ ಕಂಡಿತು. ರಮ್ಯಾ ದೂರದಿಂದಲೇ ರಾಜುವನ್ನು ನೋಡಿ ಕೃತಜ್ಞತೆಯ ನಗು ಬೀರಿದಳು. ಸುನೀತಾಳ ಬಜಾರಿತನದ ಹಿಂದೆ ಅಡಗಿದ್ದ ಮೋಸ ಬಯಲಾಗಿತ್ತು. ರಾಜುವಿನ ಸಾಹಸದಿಂದ ಸತ್ಯಕ್ಕೆ ಜಯ ಸಿಕ್ಕಿತು. ವಂದನೆಗಳು.